ಆಕಾಶವಾಣಿ ಧಾರವಾಡ ಸಂತ ಶಿಶುನಾಳ ಶರೀಫ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ರೂಪಕ ಕೋಮು ಸೌಹಾರ್ದತೆಯ ಹರಿಕಾರ ಸಂತ ಶಿಶುನಾಳ ಶರೀಫ ಪ್ರಸ್ತುತಿ ಡಾ ಸದಾಶಿವ ಮರ್ಜಿ ಕೇಳಿ ರೂಪಕ ಕೋಮು ಸೌಹಾರ್ದತೆಯ ಹರಿಕಾರ ಸಂತ ಶಿಶುನಾಳ ಶರೀಫ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನೌವಾ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನೌವಾ ಚಂದ್ರಕ ತಂದೆನಾ ಸಂಗೀ ನೀರಿಗೆ ಬಂದೇನಾ ಚಂದ್ರಕ ತಂದೆನಾ ಸಂಗೀ ನೀರಿಗೆ ಬಂದೇನ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನೌವಾ ಚನ್ನಪ್ಪ ಚನ್ನ ಗೌಡ ಶಿಶುನಾಳ ಶರೀಫರು ಕನ್ನಡದ ಅನುಭಾವಿ ಕವಿ ಲೌಕಿಕದ ಎಲ್ಲ ಬೆಡುಗು ಬಿನ್ನಾಣಗಳನ್ನು ಬಲ್ಲ ಕವಿ ಲೌಕಿಕ ಅನುಭವಗಳ ತಾತ್ವಿಕ ದರ್ಶನಕ್ಕಿಳಿದು ಮಾತನಾಡಿದರು ಹೀಗಾಗಿಯೇ ಅನುಭಾವಿ ಕವಿ ಎನಿಸಿಕೊಂಡರು ಕನ್ನಡ ತತ್ವ ಪದಕಾರರಲ್ಲಿ ಅವರದ್ದು ವಿಶೇಷವಾದ ವ್ಯಕ್ತಿತ್ವ ಹತ್ತೊಂಬತ್ತನೆಯ ಶತಮಾನದಲ್ಲಿ ಕನ್ನಡ ಕಾವ್ಯದ ಭಿನ್ನ ಸಾಧ್ಯತೆಯೊಂದನ್ನು ರೂಪಿಸಿಕೊಡುತ್ತಲೇ ತನ್ನ ಕಾಲದ ಸಾಮಾಜಿಕ ಸಂಘರ್ಷ ಆಧುನಿಕತೆಯ ಪ್ರವೇಶ ರಾಜಕಾರಣ ಧರ್ಮಗಳ ಕೊಳುಕೊಡೆ ಅಂಚಿನ ಸಮುದಾಯಗಳ ದನಿ ಮತ್ತು ಕಣ್ಣಿಗೆ ರಾಚುತ್ತಿದ್ದ ಸಾಮಾಜಿಕ ಅನ್ಯಾಯಗಳೆಲ್ಲವನ್ನೂ ಹಿಡಿದಿಟ್ಟು ಹುರಿಗೊಳಿಸಿ ಕಾವ್ಯವಾಗಿಸಿದರು ಅವರ ಕಾವ್ಯದಲ್ಲಿ ಹೊಸ ಆಶಯ ಹೊಸ ಆಕೃತಿ ಮೈದಳೆದ ಬಗೆಯನ್ನು ಕನ್ನಡ ಕಾವ್ಯಲೋಕ ಈಗಾಗಲೇ ಗುರುತಿಸಿದೆ ಕನ್ನಡ ಸಾಹಿತ್ಯವನ್ನು ತಮ್ಮ ಅನುಭಾವದ ಕಥನಗಳು ಮತ್ತು ಬಹುನೆಲೆಯ ಕಾವ್ಯದ ಮೂಲಕ ಶ್ರೀಮಂತಗೊಳಿಸಿದವರು ಈಗಿನ ಹಾವೇರಿ ಜಿಲ್ಲೆಗೆ ಸೇರಿದ ಸಿಗ್ಗಾವಿ ತಾಲೂಕಿನಲ್ಲಿ ಶಿಶುನಾಳ ಗ್ರಾಮವಿದೆ ಹಿಂದೆ ಇದನ್ನು ಹಾಳ ಶಿಶುವಿನಾಳ ಎಂದು ಕರೆಯುತ್ತಿದ್ದರು ಈ ಗ್ರಾಮದಲ್ಲಿ ದೇವಕಾರ ಮನೆತನದ ಇಮಾಮ್ ಹಜರತ್ ಸಾಹೇಬ್ ಮತ್ತು ಆತನ ಪತ್ನಿ ಇವರಿಗೆ ಬಹುಕಾಲ ಸಂತಾನ ಇರಲಿಲ್ಲ ಅವರು ಹುಲಗೂರಿನ ಸಂತ ಖಾದರ್ ಶಾವರಿ ಸಮಾಧಿಗೆ ಭಕ್ತಿಯಿಂದ ನಡೆದುಕೊಂಡ ಮೇಲೆ ಕ್ರಿಸ್ತ ಶಕ ಸಾವಿರದ ಎಂಟುನೂರ ಮಾರ್ಚ್ ಏಳರಂದು ಷರೀಫರು ಜನಿಸಿದರು ಷರೀಫರು ಯಾವುದೇ ಕೆಲಸ ಮಾಡಿದರೂ ಯಾ ಖಾದರ್ ಎಂದು ಹೇಳುತ್ತಿದ್ದರೆಂದು ಅವರ ಶಿಷ್ಯರು ನೆನಪಿಸಿಕೊಳ್ಳುತ್ತಾರೆ ಷರೀಫರು ತಮ್ಮದೊಂದು ತತ್ವ ಪದದಲ್ಲಿ ನಡೆಯೋ ದೇವರ ಚಾಕರಿಗೆ ಮುಕ್ತಿ ಗೋಡೆಯ ಖಾದರಲಿಂಗ ನೆಲೆಸಿರ್ಪ ಗಿರಿಗೆ ಎಂದು ಅನನ್ಯತೆಯಿಂದ ಹಾಡಿದ್ದಾರೆ ಇವರು ಹುಟ್ಟು ಹೆಸರು ಮೊಹಮ್ಮದ್ ಶರೀಫ್ ಪ್ರಾಥಮಿಕ ವಿದ್ಯಾಭ್ಯಾಸ ಆ ಕಾಲದ ಕೂಲಿ ಮಠದಲ್ಲಿ ನಡೆಯಿತು ಶರೀಫರು ಬಾಲ್ಯದಲ್ಲೂ ತುಂಬಾ ಚುರುಕಾದ ಹುಡುಗ ಆಟ ಪಾಠಗಳೆರಡರಲ್ಲೂ ಮುಂದೆ ಅಲ್ಲಿ ಮುಲ್ಕಿ ಪರೀಕ್ಷೆ ಪಾಸು ಮಾಡಿದರು ನಂತರ ಶರೀಫರು ಮೋಡಿ ಲಿಪಿಯನ್ನು ಚೆನ್ನಾಗಿ ಓದುವ ಅಭ್ಯಾಸವನ್ನು ರೂಢಿಸಿಕೊಂಡರು ಮನೆತನದಲ್ಲಿ ಉರ್ದು ಬಳಕೆ ಮಾಡುತ್ತಿದ್ದುದರಿಂದ ಅದನ್ನು ಚೆನ್ನಾಗಿ ಕರಗತ ಮಾಡಿಕೊಂಡರು ಶರೀಫರು ಮುಲ್ಕಿ ಪರೀಕ್ಷೆ ಮಾಡುವ ವೇಳೆಗೆ ರಾಮಾಯಣ ಮಹಾಭಾರತಗಳನ್ನು ಓದಿ ಕರಗತ ಮಾಡಿಕೊಂಡಿದ್ದರು ಚಾಮರಸನ ಪ್ರಭುಲಿಂಗಲೀಲೆ ಅವರ ಮೇಲೆ ಬಹಳ ಪ್ರಭಾವವನ್ನುಂಟು ಮಾಡಿತ್ತು ಕೈ ಕೈಪ್ರತಿಯನ್ನು ಮಾಡಿಕೊಂಡು ಅದನ್ನು ಸದಾ ತಮ್ಮ ಬಳಿ ಇಟ್ಟುಕೊಂಡಿರುತ್ತಿದ್ದರು ಅವರು ದೇವಿ ಪುರಾಣವನ್ನು ಮನನ ಮಾಡಿದ್ದರು ಊರಿನ ಜನರೊಡನೆ ಸೇರಿ ಹಗಲು ವೇಷ ಹಾಕಿ ಹುಣಿದದ್ದುಂಟು ಬಯಲಾಟಗಳಲ್ಲಿ ಬಣ್ಣ ಬಳಿದುಕೊಂಡು ಪಾತ್ರವಹಿಸಿದ್ದರಂತೆ ಸರ್ವಜ್ಞ ಹಾಗೂ ಸರ್ಪಭೂಷಣ ಶಿವಯೋಗಿಗಳ ಕಾವ್ಯವಚನ ಮಾಡುವುದರಲ್ಲಿ ಶರೀಫರಿಗೆ ಎಲ್ಲಿಲ್ಲದ ಹಿಗ್ಗು ಗ್ರಾಮದ ಸುತ್ತಮುತ್ತ ಎಲ್ಲೇ ಶಾಸ್ತ್ರ ಪುರಾಣ ನಡೆಯಲಿ ಅಲ್ಲಿ ಷರೀಫರು ಹಾಜರಾಗುತ್ತಿದ್ದರು ಅವರು ಮೊಹರಂ ಹಬ್ಬ ನಡೆಯುವಾಗ ರಿವಾಯತ್ ಪದಗಳನ್ನು ರಚಿಸುತ್ತಿದ್ದರು ಷರೀಫರು ಕನ್ನಡ ಮಾತ್ರವಲ್ಲದೆ ಉರ್ದು ಮರಾಠಿ ಭಾಷೆಗಳನ್ನು ಬಲ್ಲವರಾಗಿದ್ದರು ಆ ಮೂರು ಭಾಷೆಗಳಲ್ಲಿ ನೂರಾರು ಪದಗಳನ್ನು ರಚಿಸಿದ್ದಾರೆ ಷರೀಫರು ಸಮಾಜದಲ್ಲಿ ನಡೆಯುತ್ತಿದ್ದ ಪ್ರತಿಯೊಂದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಭಾಗವಹಿಸುತ್ತಿದ್ದರು ಅವರು ಜಾತಿ ಮತ ಪಂಥಗಳನ್ನು ಎಂದೂ ಲೆಕ್ಕಿಸುತ್ತಿರಲಿಲ್ಲ ಅವರು ಬೆಲ್ಲದ ಹೇರಾಗಿ ಜನಮನದಲ್ಲಿ ಚಿರಸ್ಥಾಯಿಯಾದರು ಶರೀಫರು ತಮಗೆ ಕಂಡದ್ದನ್ನು ಮುಚ್ಚುಮರಿಯಲ್ಲದೆ ಹೇಳುತ್ತಿದ್ದರು ನಿಷ್ಠುರವಾದಿ ಆದರೆ ಅವರದು ಮಾತೃಹೃದಯ ಕರುಣೆ ಮೈತ್ರಿ ಪ್ರೇಮ ಸ್ವಭಾವ ಅವರ ಅಂತರಂಗದಲ್ಲಿ ಸದಾ ನೆರೆಯಾಗಿರುತ್ತಿತ್ತು ಷರೀಫರು ಲೋಕಹಿತಕ್ಕಾಗಿ ಬದುಕಿದರು ಅವರ ಅಂತರಂಗ ಬಹಿರಂಗಗಳೆರಡೂ ಬ್ರಹ್ಮದ್ಯಾನದಲ್ಲಿಯೇ ಇರುತ್ತಿದ್ದವು ಷರೀಫರು ತಮ್ಮ ಅವಸಾನ ಕಾಲವನ್ನು ತಿಳಿದುಕೊಂಡರು ಅವರು ತಮ್ಮೆಲ್ಲ ಶಿಷ್ಯರನ್ನು ಕರೆದು ಯಾರೂ ದುಃಖಪಡಕೂಡದೆಂದು ಎಲ್ಲರೂ ಆತ್ಮಜ್ಞಾನದಲ್ಲಿ ಅನುಷ್ಠಾನಪರರಾಗಿರಬೇಕೆಂದು ಹೇಳಿದರು

నా నీ <mumbles tap Boom> दि कर्मा वा दुरिता वा खलु दू करुणादिकर्म वा दुरिता वा खलु दू माया परमश वागदे अरणावलितु माया गाहुतिीवन कनुीगि भावक गाहुति मा जीवन कनुीगि भावदि बयलू ब्रह्म दोडाडु तावदि बयलू ब्रह्म दोलाडु ती बे हाविडति नािडति बे हाविडति िशुनाल दिश ने गतिङ्गु अवनि योल् शिशुनाल दिश ने गतिवना भाजय गु शिवलोक दोडुना जवना, जवना देहा गु शिवलोक दोडुना भिडतिडति ना

ದೇಹವನ್ನು ತ್ಯಜಿಸಲು ಅನುವಾದರು ಆಗ ಅವರಿಗೆ ಎಪ್ಪತ್ತು ವರ್ಷ ಶರೀಫರು ಶರಣ ತತ್ವವನ್ನು ಒಪ್ಪಿಕೊಂಡಿದ್ದರು ಜುಲೈ ಮೂರು ಎಂಬತ್ತೊಂಬತ್ತರಂದು ತಮ್ಮ ಇಹಯಾತ್ರೆಯನ್ನು ಮುಗಿಸಿದರು ಗೋವಿಂದ ಭಟ್ಟರು ಆ ಬಾಲಕನನ್ನು ಕರೆದು ಶರೀಫಾ ನಿನ್ನ ತಂದೆಯಾರು ಎಂದು ಕೇಳಿದರು ಗ್ರಾಮಸ್ಥರು ನಕ್ಕರು ಆದರೆ ಆ ಹುಡುಗ ನೀವು ಯಾವ ರೀತಿಯ ಪ್ರಶ್ನೆ ಕೇಳುತ್ತಿದ್ದೀರಿ ನಿನ್ನ ತಂದೆ ಮತ್ತು ನನ್ನ ತಂದೆ ಒಂದೇ ಎಂದು ಧೈರ್ಯದಿಂದ ಕೇಳಿದಾಗ ಅವರು ಆಘಾತಕ್ಕೊಳಗಾದರು ಗೋವಿಂದ ಭಟ್ಟರು ನಕ್ಕರು ಹುಡುಗನ ಬೆನ್ನು ತಟ್ಟಿ ಅದ್ಭುತ ಶರೀಫಾ ಭೂಮಿ ಫಲವತ್ತಾಗಿದೆ ಬೀಜ ಚೆನ್ನಾಗಿ ಮೊಳಕೆಯೊಡೆಯುತ್ತದೆ ಓ ಇಮಾಮ ಅವನನ್ನು ನನ್ನ ಆರೈಕೆಗೆ ಬಿಡಿ ಇಂದಿನಿಂದ ಅವನು ನನ್ನ ಮಗ ಗೋವಿಂದ ಭಟ್ಟರು ತಮ್ಮ ಇಡೀ ಆಧ್ಯಾತ್ಮ ಸಾಮ್ರಾಜ್ಯದ ಸಂಪೂರ್ಣ ಆಸ್ತಿಗೆ ಅಧಿಕಾರಿ ಆಗುವ ರೀತಿಯಲ್ಲಿ ತರಬೇತಿಗೊಳಿಸಲು ಅಣಿಯಾದರು ಸಂಸ್ಕಾರ ನೀಡಿದರು ದೀಕ್ಷೆ ಕೊಟ್ಟರು ಜನಿವಾರ ಬೇಕೆನ್ನುತ್ತಾ ಬ್ರಹ್ಮಜ್ಞಾನ ಉಚ್ಚರಿಸೆಂದು ಹಾಡಿದರು ನನ್ನ ಪಡೆದ ತಂದೆ ನನ್ನ ಗುರುಗಳು ನನಗೆ ದಾರ ಈ ಜನಿವಾರ ಹಾಕಲಿಲ್ಲ ಭಗವಂತನ ಆಧಾರ ಹಾಕಿದರು ಎಂದು ಹೇಳುತ್ತಿದ್ದರು ಆಗಿನ ಕಾಲದಲ್ಲಿ ಮಡಿವಂತಿಕೆ ಮೇಲು ಕೀಳು ಜಾತಿ ಎನ್ನುವುದು ಪರಾಕಾಷ್ಠಕ್ಕೆ ಮೀರಿತ್ತು ಕೀಳು ಜಾತಿಯವರನ್ನು ದೂರವಿಡುವ ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ಗುರು ಮುಸಲ್ಮಾನರ ಮಗ ಷರೀಫರನ್ನು ಮನೆಗೆ ಕರೆತಂದು ಜಾತಿಯ ಮಾತನ್ನೇ ಎತ್ತದೆ ಮಡಿ ಮೈಲಿಗೆಯನ್ನು ಕಿತ್ತು ಹಾಕಿದ ಗುರು ಗೋವಿಂದ ಭಟ್ಟರ ಬಡಕಲು ಮೈಯಲ್ಲಿ ಧರ್ಮ ಸಾಮರಸ್ಯ ಪರಧರ್ಮ ಸಹಿಷ್ಣುತೆ ಜಾತ್ಯಾತೀತದ ನಿಲುವು ಸಂಸ್ಕಾರದ ಸೌರವಕ್ಕೆ ಕಳಸದ ಗೋವಿಂದ ಭಟ್ಟರು ನಾಡಿನಲ್ಲಿ ಜೀವಂತ ನಿದರ್ಶನವಾಗಿದ್ದರು ಷರೀಫರು ದೈವಭಕ್ತ ಸಂತ ಜ್ಞಾನಿ ಕವಿ ಸಮಾಜ ಸುಧಾರಕ ವಿಚಾರವಾದಿ ಇವೆಲ್ಲಾ ಮುಖವು ಅವರು ರಚಿಸಿದ ಕೃತಿಗಳಿಂದ ನಮಗೆ ಕಾಣಬರುತ್ತವೆ ಅವರು ಭಕ್ತಿ ಸಾಧನೆಯೇ ಜೀವನದ ಏಕಮಾತ್ರ ಉದ್ದೇಶವೆಂದು ತಿಳಿದಿದ್ದರು ಎಲ್ಲಾ ಪಂಥಗಳು ಹೇಳುವುದು ಬ್ರಹ್ಮ ತತ್ವವೆಂದು ಅನುಭವದಿಂದಲೇ ಮನಗಂಡಿದ್ದರು ಆ ಮೂಲಕ ಪರಮಾರ್ಥ ಸಾಧನೆಯ ಹಾದಿಯನ್ನು ಎಲ್ಲರಿಗೂ ತೋರಿಸಿದರು ಲೋಕದಲ್ಲಿ ನಡೆಯುತ್ತಿದ್ದ ಅನೀತಿ ಮೋಸ ವಂಚನೆ ಕಪಟತನ ಬಾಹ್ಯಾಡಂಬರ ಅಂಧಶ್ರದ್ದೆ ಶೋಷಣೆ ಕಂಡು ಕಟುವಾಗಿ ವಿರೋಧಿಸಿದರು ಉಚ್ಚ ನೀಚ ಕುಲಗೋತ್ರ ಇತ್ಯಾದಿ ಎಲ್ಲ ಬಗೆಯ ಭೇದಗಳನ್ನು ತ್ಯಜಿಸಬೇಕೆಂದು ಸಾರಿದರು ಸರಳತೆಯೇ ದೈವಿ ಭಾವಗಳನ್ನು ತಂದುಕೊಡುತ್ತದೆಂದು ಬ್ರಹ್ಮಾನಂದಕ್ಕೆ ಇದು ಮೆಟ್ಟಲೆಂದು ಹೇಳುತ್ತಿದ್ದರು ಕ್ರಾಂತಿಕಾರಿ ಕವಿಯೊಬ್ಬ ಕೇವಲ ಸಂವೇದನೆಯಲ್ಲಿ ಮಾತ್ರವಲ್ಲ ಅದರ ಆಕೃತಿ ಭಾಷೆ ಶೈಲಿ ನುಡಿಗಟ್ಟಿನಲ್ಲೂ ಹೊಸತನಕ್ಕಾಗಿ ಹಂಬಲಿಸುತ್ತಾನೆ ಶರೀಫರು ಹಾಗೆ ಹಂಬಲಿಸಿ ಎದೆಯ ಹಾಲನ್ನು ಹಾಲಾಹಲವನ್ನು ಒಟ್ಟಿಗೆ ತಮ್ಮ ಕಾವ್ಯದ ಮೂಲಕ ಅಭಿವ್ಯಕ್ತಿಸಿದರು ಜಾತಿ ಹಣ ಅಧಿಕಾರವನ್ನು ಮೀರಿ ಬದುಕನ್ನು ಅರ್ಥೈಸಿಕೊಂಡ ಬಗೆಯೇ ಅವರ ಕಾವ್ಯದ ಒಟ್ಟು ಬಿತ್ತಿಯನ್ನು ಸೃಜಿಸಿದೆ ಷರೀಫರಂತಹ ಫಕೀರರಿಗೆ ಇದು ಸಹಜ ಆಯ್ಕೆಯೇ ಆಗಿತ್ತು ಕಳಸದ ಗುರು ಗೋವಿಂದ ಭಟ್ಟರ ಒಡನಾಟ ಇದನ್ನು ಇನ್ನೊಂದು ಎತ್ತರಕ್ಕೆ ಒಯ್ದಿತು ಈ ಇರುವರು ಕವಿಗಳ ಸಂಬಂಧ ಎರಡು ಧರ್ಮಗಳ ಬೆಸುಗೆಯಲ್ಲಿ ಆಯಾ ಧರ್ಮದ ವಿಕಾರಗಳನ್ನು ಕಳೆದು ಒಳಿತನ್ನಷ್ಟೇ ಅನ್ವೇಷಿಸಿತು ಪರಸ್ಪರ ವಿಶ್ವಾಸ ಮತ್ತು ಸಹಬಾಳ್ವೆಯ ಸೋಪಾನದಂತಿರುವ ಭಾವೈಕ್ಯಕ್ಕೆ ಅವರ ಒಡನಾಟವು ಸಾಕ್ಷಿಯಾಯಿತು ಅವರ ಸೃಜನಶೀಲತೆಯು ಸಹಜ ಸರಳ ಬದುಕಿನ ನೆಮ್ಮದಿ ಘನತೆಯನ್ನು ಹುಡುಕಿತು ವಚನಕಾರರು ಚಲಬೇಕು ಶರಣಂಗೆ ಎಂದರೆ ಶರೀಫರು ಎಚ್ಚರವಿರಲಿ ತಮ್ಮ ಎಂದರು ಅದು ಜಾತಿ ಹಣ ಅಧಿಕಾರ ಕುರಿತ ಎಚ್ಚರ ಶರೀಫರು ತಮ್ಮ ಕಾವ್ಯದ ಮೂಲಕ ಮಾನವ ವಿವೇಚನೆ ಮತ್ತು ವಿವೇಕಶೀಲತೆಯನ್ನು ಎಚ್ಚರಿಸಲು ಪ್ರಯತ್ನಿಸುತ್ತಾ ಸ್ವಲ್ಪ ತಿಳಿದು ಸಂಸಾರ ಮಾಡಿದರೆ ಎಚ್ಚರದಿಂದ ಜೀವನದ ವ್ಯಾಪಾರದಲ್ಲಿ ತೊಡಗಿದರೆ ನಾಲ್ಕು ದಿನ ನೆಮ್ಮದಿಯಾಗಿ ಬಾಳಬಹುದೆಂದು ತಿಳಿಸಿದರು ದೇಹವೇ ಮಸೀದಿ ದೇಗಲವೆಂದು ನಂಬಿದರು ತಮ್ಮ ಸಾಮಾನ್ಯ ತಿಳುವಳಿಕೆಯ ಸರಳವಾದ ದಾರಿಯನ್ನೇ ಘನವಾಗಿ ತೆರೆದು ತೋರಿಸಿದರು ಜನಮಾನಸವು ಇಂಥ ತಿಳುವಳಿಕೆಯ ದಾರಿಗಳಿಗೆ ಬೆರಗಾಯಿತು ಯಾವುದಕ್ಕೂ ಅಂಟಿಕೊಳ್ಳದ ಶರೀಫರು ನಿತ್ಯ ನಿರಂತರ ತಿರುಗಾಟದಲ್ಲಿಯೇ ತೊಡಗಿಸಿಕೊಂಡು ಸತ್ಯದ ಅನ್ವೇಷಣೆಯನ್ನು ಮಾಡಿದರು ಅವರ ಹುಚ್ಚಾಟಗಳು ಮೌನಗಳು ಜಗಳಗಳು ಒಳಗಣ್ಣು ತೆರೆಸುವ ಸಾಧನಗಳಾದವು ಅವರು ನಿತ್ಯ ನೂತನ ಚೈತನ್ಯದ ಪ್ರತೀಕದಂತಿದ್ದರೂ ಮಾತ್ರವಲ್ಲ ನಿಜ ಅರ್ಥದಲ್ಲಿ ಅವರು ಜಂಗಮರಾಗಿದ್ದರು ಜಂಗಮತ್ವವು ಸದಾ ಚಲನಶೀಲವಾದ ಎಂದೂ ಒಂದೇ ಕಡೆ ಇರಲು ಬಯಸದ ಸ್ಥಿತಿ ಅಂತಹ ಚಲನಶೀಲತೆಯನ್ನು ಮೈಗೂಡಿಸಿಕೊಂಡಿದ್ದ ಶರೀಫರು ಭವದ ಭಯವನ್ನು ಮೆಟ್ಟಿ ನಿಂತು ಪಾರಮಾರ್ಥಿಕ ಸಾಧನ ಮಾಡಿ ತಮ್ಮ ಅನುಭವಗಳ ಮೂಸಿಯಲ್ಲಿ ಮೂಡಿದ ಸತ್ಯಗಳನ್ನು ತಮ್ಮ ಕಾವ್ಯದ ಮೂಲಕ ಜನಸಾಮಾನ್ಯರಿಗೆ ತಿಳಿಸಿದರು ಅವರ ಸ್ಥಳೀಯ ಅನುಭವಗಳು ಪ್ರಜ್ಞೆಗಳಾಗಿ ಕಾವ್ಯದ ಮುಖೇನ ವಿಕಾಸಗೊಂಡವು ಅವು ವಿಚಾರಗಳಾಗಿ ತತ್ವಗಳಾಗಿ ಜನಮಾನಸದಲ್ಲಿ ಬೆರೆತು ಹೋದವು ಜನಸಾಮಾನ್ಯರ ಜೀವನವನ್ನು ಹಸನು ಮಾಡಲು ಅವು ಊರುಗೋಲಾದವು ಒಬ್ಬ ಕವಿಯ ನಿಜವಾದ ಅಭಿವ್ಯಕ್ತಿಯ ಸಾಧನೆ ಎಂದರೆ ಇದೇ ಇರಬೇಕು ಶರೀಫರ ತತ್ವಪದಗಳು ಯಾವುದಾದರೊಂದು ಸ್ಥಾಪಿತ ಮತಕ್ಕೆ ಗಂಟು ಬಿದ್ದವುಗಳಲ್ಲ ಅವು ವಿಶ್ವ ಮಾನ್ಯವಾದ ಬಹುತ್ವ ನೆಲೆಯ ಸೌಹಾರ್ದ ಪರಂಪರೆಯ ಸಂಕೇತಗಳಾದವು ಶರೀಫರದೆ ಒಂದು ಮತವಿದೆ ಅದು ಮಾನವ ಮತ ಆ ಮತವು ರಾಮಾಯಣ ಮಹಾಭಾರತ ವಚನ ಕೀರ್ತನೆ ಪ್ರಭುಲಿಂಗ ಲೀಲೆ ಸೂಫಿ ತತ್ವ ಎಲ್ಲವುಗಳಿಂದ ಪ್ರಭಾವಿತವಾಗಿದೆ ಹುಬ್ಬಳ್ಳಿಯ ಸಿದ್ದಾರೂಢರು ಗರಗದ ಮಡಿವಾಳಪ್ಪನವರು ನವಲಗುಂದದ ನಾಗಲಿಂಗಜ್ಜ ಇವರ ಒಡನಾಟ ಮತ್ತು ಇವರ ಕುರಿತ ಜನ ಕಥನಗಳು ಶರೀಫರ ಚಿಂತನೆಯ ದಾರಿಯನ್ನು ಪ್ರಭಾವಿಸಿದವು ಮತ್ತು ಭಿನ್ನವಾಗಿಸಿದವು ಹಾಗೆಯೇ ಹೊಸ ಕಾಲದ ಮುನ್ಸೂಚನೆಗಳು ಕೂಡ ಇವೆ ಬದುಕಿನ ಅನುಭವಗಳ ವಿಸ್ತಾರ ಹಾಗೂ ಸಮಾಜದ ಬಹುತ್ವ ನೆಲೆಯ ವಿಸ್ತಾರದ ಸಂಕೇತವೂ ಆಯಿತು ಆ ಕಾಲದ ಪಲ್ಲಟಗಳ ಸೂಚನೆಯೂ ಆಯಿತು ಎಲ್ಲ ಧರ್ಮ ಸಂಪ್ರದಾಯಗಳ ಕರ್ಮಠತನವನ್ನು ಮೀರಿ ನಿಂತಿದ್ದೇ ದೊಡ್ಡ ಸಾಧನೆ ಇಂಥ ಕರ್ಮಠತನವನ್ನು ಮೀರುವ ಹಲವು ಹೊಸ ಕಾವ್ಯದಾರಿಗಳು ಕನ್ನಡದಲ್ಲಿ ಮೊದಲ ಬಾರಿಗೆ ಎಂಬಂತೆ ಹೊಸ ಭಾಷೆಯಲ್ಲಿ ತೆರೆದುಕೊಂಡವು ಕಾವ್ಯದ ಈ ಹೊಸದಾರಿಗಳು ಹೊಸ ಮೌಲ್ಯಗಳ ಸೂಚನೆಗಳೂ ಕೂಡ ಹೌದು ಗಂಧ ವಿಭೂತಿ ತೊಗಲಿಗೆ ಧರಿಸಿ ಜಾತಿ ಜಾತಿ ಬ್ಯಾರೆ ಎನಿಸಿ ಶೀಲದ ಮಾತಾಡತೀರಿ ನಾಡೆಲ್ಲ ನಟನೆ ಇರದ ಹಾದಿ ತೋರುವವನು ಬಣ್ಣ ಬಣ್ಣದ ಮಂದಿ ಮಧ್ಯ ಇದ್ದು ತಣ್ಣಗಿರುವವನು ಕಟಕಿ ನುಡಿಗೆ ಜಗ್ಗದಿರುವವನು ತನ್ನ ನಿಜದ ಧ್ಯಾನ ನಡೆಸುವವನು ಇವೆಲ್ಲ ಷರೀಫರು ಒಂದು ಮೌಲ್ಯವಾಗಿ ಕಂಡವಗೆ ಇಂಥ ಮೌಲ್ಯಗಳ ಸ್ವೀಕಾರವೇ ನಿಜ ಬದುಕಿನ ಸ್ವೀಕಾರ ಕೂಡ ಆಗಿದೆ ಉತ್ತರ ಕರ್ನಾಟಕವು ಅನೇಕ ಸಂತರನ್ನು ಪಡೆದ ಪುಣ್ಯಕ್ಷೇತ್ರ ಅದರಲ್ಲೂ ಧಾರವಾಡ ಕೋಮು ಸೌಹಾರ್ದತೆಯ ನೆಲೆಗಳನ್ನು ಒಳಗೊಂಡಿರುವ ಕ್ಷೇತ್ರ ಹುಬ್ಬಳ್ಳಿಯ ಸಿದ್ದಾರೂಢರು ನವಲಗುಂದದ ನಾಗಲಿಂಗಜ್ಜ ಅಥಣಿಯ ಮುರುಘೇಂದ್ರರು ಅಗಡಿ ಶೇಷಾಚಲ ಸ್ವಾಮಿಗಳು ತಿಂತಣಿ ಮೌನೇಶ್ವರರು ಕಡುಕೋಳ ಮಡಿವಾಳಪ್ಪನವರು ಜನಮಾನಸದಲ್ಲಿ ಬೆರೆತು ಹೋಗಿದ್ದಾರೆ ಜಾತಿ ಧರ್ಮಗಳನ್ನು ಬದಿಗೊತ್ತಿ ಸೋಹಂ ತತ್ವವನ್ನು ಹಿಡಿದು ಕೆಲವರು ನಡೆದರೆ ಇನ್ನೂ ಕೆಲವರು ದಾಸೋಹಂ ಭಾವದಲ್ಲಿ ನಡೆದಿದ್ದಾರೆ ಇವರೆಲ್ಲರೂ ಆತ್ಮ ತತ್ವವನ್ನು ಹಿಡಿದು ನಡೆದವರೇ ಅಲ್ಲಮ ಪ್ರಭು ಹೇಳಿದ ತನ್ನ ತಾನರಿದಡೆ ತನ್ನರಿವೇ ಗುರು ಎಂಬ ಮಹಾ ಇಲ್ಲಿಯ ನೂರಾರು ಸಂತರು ಬಿಡದೆ ಧಾನಿಸಿದ್ದಾರೆ ಶರೀಫರು ಬಿದಿರು ನಾನಾರಿಗಲ್ಲದವಳು ತತ್ವಪದದಲ್ಲಿ ಅದರ ವ್ಯಾಪಕತೆ ಮತ್ತು ಸಾರ್ಥಕತೆಯನ್ನು ಬಹು ಸೊಗಸಾಗಿ ನಿರೂಪಿಸಿರುವರು ಹುಟ್ಟುತ್ತ ಗುಲ್ಲಾದೇ ಮರವಾದೆ ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ ಸುಂದರ ಸ್ತ್ರೀಯರಿಗೆ ಕೇರು ಮರವಾದ ಬಿದಿರು ನಾನಾರಿ ಗಲ್ಲಾದವಳು ಬೀದಿ ನಾನಾರಿ ನಾರಿ ಗಲ್ಲಾದವಳು ಬಿದಿರು ನಾರಿ ಗಲ್ಲಾದವಳು ಬೆಳೆಯುತ್ತ ಉಲ್ಲಾದ ಬೆಳೆಯು ತಮರವಾಲ್ಲಾದ ಬೆಳೆಯು ತಮರವಾದ ಸುಂದರ ಿಯರಿಗೆ ಕೇರುಪ ಮರವಾದಿ ಸುಂದರ ತ್ರಿಯರಿಗೆ ಕೇರುಪ ಮರವಾದಿ ತಾನಾರಿ ಗಲ್ಲಾದವಳು ಬಿಡಿರು ನಾನಾರಿ ಗಲ್ಲಾದವಳು ಬೀಡಿರು ನಾನಾರಿ ಗಲ್ಲಾದವಳು

ಿದ ನಾನಿಗಲ್ಲಾದವಳು ಅಂಬಿಕನಿಗೆ ಕೋಲಾದೆ ಪತ್ರಿಗೆ ಬುಟ್ಟಿಯಾದೆ ಅಂಬಿಕನಿಗೆ ಕೋಲಾದೆ ಪತ್ರಿಗೆ ಬುಟ್ಟಿಯಾದೆ ಎಲ್ಲಮ್ಮನಗುಡ್ಡದೊಳಗೆ ಅಡ್ಡಲಗಿ ನಾನಾದೆ ಎಲ್ಲಮ್ಮ ಮನ ಅಡ್ಡಲಿ ನಾನಿ ನಾ ನಾರಿ ಗಲ್ಲಾದವಳು ಶ್ರೀರು ನಾ ನಾರಿ ಗಲ್ಲಾದವಳು ಶ್ರೀರು ನಾರಿ ಗಲ್ಲಾದವಳು ಅಂದರ ಗಮನೇ ದಂಡಿ ಸಿಂಗ ಅಂದರ ಅಂದಲಗಮನಾದೆ ತೊಡಿ ಬಾಸಿಂಗ ನಾದೆ ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುದ್ಧಿಯಾದ ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುದ್ಧಿಯಾದೆ ನಾನಾರಿ ಗಲ್ಲಾದವಳು ಶ್ರೀಡಿ ನಾ ನಾರಿಾದವಳು ಶ್ರೀಡಿ ನಾನಿ ಗಲ್ಲಾದವಳು ಕಿಪಯ ತ ಲಗಿತ್ತೆ ಅದ ರೂ ಕಬ ಬೆಳೆದಿದ್ದೆ ಕಿಪೆಯ ತ ಅದರು ರಾಮೇಶ್ವರಗೆ ನಂದಿಯ ಕೊಲಾದ ಸಿದ್ಧ ರಾಮೇಶ್ವರಗೆ ನಂದಿಯ ಕೊಲಾದ ನಾರಿ ಗಲ್ಲಾದು ಶ್ರೀಧಿರು ನಾ ನಾರಿ ಗಲ್ಲಾದವಳು ಶ್ರೀಧಿರು ನಾ ನಾರಿ ವಸುದೆಯುಳು ಶಿಶು ಶಿಶು ನಮಠದೊಳಗೆ ವಸುದೆಯಳು ಮಠದೊಳಗೆ ದೀಶ ಶಿಶು ನಾಳ ಆ ಸುದು ಶಿಸುನಾಳ ದಿಶನ ಮಠದೊಳಗೆ ಉಸುತಯಳು ಶಿಸುನಾಳ ದಿಶನ ಮಠದೊಳಗೆ ಸಾಧುರ ಕೈಯೊಳಗೆ ಏಕಾರಿ ನಾನೆ ಸಾಧೂರ ಕೈಯೊಳಗೆ ಏಕಾರಿ ನಾನಿ ಸಾನಾರಿ ಗಲ್ಲಾದವಳು ದಿಧಿರು ನಾನಾರಿ ಗಲ್ಲಾದವಳು ದಿಧಿರು ನಾನಾರಿ ಗಲ್ಲಾದವಳು ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ ಹುಟ್ಟುತ್ತ ಉಲ್ಲಾದೆ ಬೆಳೆಯುತ್ತ ಮರವಾದೆ ಸುಂದರ ತ್ರಿಯರಿಗೆ ಕೇರುವ ಮರವಾದೆ ಸುಂದರ ತ್ರಿಯರಿಗೆ ಕೇರುವ ಮರವಾದೆ ಕಾನಾರಿಗಲ್ಲಾದವಳು ಬಿದಿರು ನಾನಾರಿಗಲ್ಲಾದವಳು ಬಿದಿರು ನಾನಾರಿಗಲ್ಲಾದವಳು ಬಿದಿರು ಪ್ರಕೃತಿಯಲ್ಲಿರುವ ಬಹುಪಯೋಗಿ ಸಸ್ಯಗಳಲ್ಲಿ ಬಿದಿರು ಸಹ ಒಂದಾಗಿದೆ ಬಿದಿರು ಸಹ ಕಲ್ಪವೃಕ್ಷವಿದ್ದಂತೆ ಏಕೆಂದರೆ ಅದರ ಪ್ರತಿ ಭಾಗವೂ ಉಪಯೋಗಕ್ಕೆ ಯೋಗ್ಯ ಬಿದಿರು ಮಾನವನ ಜೀವನದಲ್ಲಿ ಹಲವಾರು ವಿಧದಲ್ಲಿ ಉಪಯೋಗಕ್ಕೆ ಬರುತ್ತದೆ ಅದನ್ನು ಮಾನವನ ಹುಟ್ಟಿನಿಂದ ಸಾಯುವ ಕಾಲದವರೆಗೂ ಬಳಸಲಾಗುತ್ತದೆ ಹುಟ್ಟುತ್ತಾ ಹುಲ್ಲಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಮರವಾಗಿ ಮೈತುಂಬಿಕೊಳ್ಳುತ್ತದೆ ಮಕ್ಕಳನ್ನು ತೂಗುವ ತೊಟ್ಟಿಲಾಗಿ ಪಲ್ಲಕ್ಕಿಯಾಗಿ ಹೂ ಪತ್ರೆಗಳಿಗೆ ಬುಟ್ಟಿಯಾಗಿ ಮಹಾತ್ಮರ ಕೈಗೆ ಬೆತ್ತವಾಗಿ ಬಳಕೆಯಾಗುತ್ತದೆ ಕುಟ್ಟುವ ಒನಕೆಯಾಗಿ ಅಂಬಿಗನಿಗೆ ದೋಣಿ ನಡೆಸಲು ಕೋಲಾಗಿ ರೈತನಿಗೆ ಹೊಲದಲ್ಲಿ ಬಿತ್ತನೆ ಮಾಡಲು ಉಪಯುಕ್ತವಾದ ಕೂರಿಗೆಯಾಗಿ ಬಳಕೆಯಾಗುತ್ತದೆ ಬೀಸುವ ಕಲ್ಲಿನ ಗೂಟವಾಗಿ ಧಾನ್ಯ ಕೇರುವ ಮರವಾಗಿ ಮುದುಕರಿಗೆ ಊರುಗೋಲಾಗಿ ಕೋಲಾಟ ಆಡಲು ಬಳಸುವ ಕೋಲಾಗಿ ಎತ್ತಿನ ಬಂಡಿಯಾಗಿ ಜಾತ್ರೆಗಳಲ್ಲಿ ಬಳಸುವ ನಂದಿ ಕೋಲಾಗಿ ನೆರಳಿಗೆ ಚಪ್ಪರವಾಗಿ ಏಕದಂಡಿ ಎಂಬ ವಾತ್ಯವಾಗಿ ಶಹನಾಯಿಯಾಗಿ ಬಿದಿರು ಬಹುರೂಪದಲ್ಲಿ ಮಾನವನಿಗೆ ಉಪಕಾರಿಯಾಗಿದೆ ಈ ತತ್ವ ಪದ ಬಿದಿರು ಹೇಗೆ ಸರ್ವವ್ಯಾಪಿ ಎಂಬುದನ್ನು ನಿರೂಪಿಸುವ ಪ್ರತಿಮೆಯಾಗಿ ಬಳಸಲ್ಪಟ್ಟಿದೆ ಆತ್ಮೋದ್ದಾರದ ಹಸಿವು ಹುಟ್ಟಬೇಕು ಆಗ ಅವನು ದೇವನಡೆಗೆ ಹೊರಳುತ್ತಾನೆ ನಡಿಯೋ ದೇವರ ಚಾಕರಿಗೆ ಮುಕ್ತಿ ಗೋಡೆಯ ಕಾದರಲಿಂಗ ನೆಲಸಿರ್ಪ ಗಿರಿಗೆ ಎಂದು ಮನುಷ್ಯ ಜೀವಗಳಲ್ಲಿ ಎಲೆ ಮನುಷ್ಯ ಬರೀ ನೌಕರಿ ಮಾಡುವುದಕ್ಕಿಂತ ಮಹಾದೇವನ ಚಾಕರಿ ಮಾಡು ಎಂದು ಹೇಳುತ್ತಾ ನೋಡೋಣ ಗೆಳತಿ ನಾಡೋಳು ಹುಲುಗೂರ ಸಂತಿ ಎಂದು ಪದವನ್ನು ಶರೀಫರು ಹಾಡಿದರು ಶಿಶುನಾಳ ಶರೀಫರ ತತ್ವ ಪದಗಳು ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿಯಲ್ಲಿಯೂ ಜನಜನಿತ ಕರ್ನಾಟಕದ ಬಹುಶ್ರುತ ಸಂಸ್ಕೃತಿಗೆ ಗುರು ಶಿಷ್ಯರಾದ ಗುರು ಗೋವಿಂದ ಭಟ್ಟರು ಮತ್ತು ಸಂತ ಶಿಶುನಾಳ ಶರೀಫರ ಕೊಡುಗೆ ಅಪಾರ ಅವರ ಬದುಕು ಬರಹ ಮತ್ತು ತತ್ವ ಚಿಂತನೆಗಳಿಂದ ಕೋಮು ಸಾಮರಸ್ಯವು ಸಮಾಜದಲ್ಲಿ ನೆಲೆಗೊಂಡಿರುವುದು ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಗೆ ಅವರು ನೀಡಿದ ಕೊಡುಗೆಗಳು ಜನಸಾಮಾನ್ಯರ ಬದುಕನ್ನು ಹಸನುಗೊಳಿಸಿವೆ ಇಂದು ಈ ಗುರು ಶಿಷ್ಯರ ಮಾದರಿ ನಮಗೆ ಬೇಕಾಗಿದೆ ಪರಸ್ಪರ ನಂಬುಗೆ ವಿಶ್ವಾಸ ಮತ್ತು ಸೌಹಾರ್ದತೆಯ ಮೇಲೆ ಬದುಕು ಕಟ್ಟಿಕೊಳ್ಳುವ ಧರ್ತು ನಮ್ಮ ಮುಂದಿದೆ ಅವರಿರ್ಬರ ಚಿಂತನೆ ಮತ್ತು ತತ್ವಗಳು ನಮಗೆ ದಾರಿದೀಪವಾಗಲಿ ಕೋಡುಗ ನಕೋಳಿ ನುಂಗಿತ್ತ ನೋಡವ್ವ ತಂಗಿ ಕೋಡುಗ ನಕೋಳಿ ಕೋಳಿ ನಕೋಳಿ ನೋಡವ್ವ ತಂಗಿ ಕೋಡುಗ ನಕೋಳಿ ನುಂಗಿತ್ತ ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ ಆಡುವ ಆನೆಯ ನುಂಗಿ கோலி ஆடலு பந்தாத்தவளா ஆடலு வந்தா பாத்திர நவழா மத்தி தங்கி கோடுக ந கோளித்த கோடோ தங்க கோடு கோளி

ಎದ್ದು ಜತ್ತಾಗಿ ನುಂಗಿ ಬತ್ತ ಬಾನವ ನುಂಗಿ ಎತ್ತು ಜತ್ತಾಗಿ ನುಂಗಿ ಬತ್ತ ಬಾನವ ನುಂಗಿ ಮುಕ್ಕದಲಿರುವ ಅಣ್ಣ ನನ್ನ ಮುಕ್ಕದಲಿರುವ ಅಣ್ಣ ನನ್ನ ಮೇಳಿ ನುಂಗಿತ್ತ ತಂಗಿ ಕೋಡುಗನ ನಕೋಳಿ ಕೋಡುಗ ನಕೋಳಿ ನುಂಗಿತ್ತ ನೋಡಪ್ಪ ತಂಗಿ ಕೋಡುಗ ನಕೋಳಿ ನುಂಗಿತ್ತ ಗವಿಯನ್ನು ನುಂಗಿ ಗವಿಯೋ ಇರುವೆಯ ನುಂಗಿ ಗುಪ್ತ ಗವಿಯನ್ನು ನುಂಗಿ ಕವಿಯೋ ಇರುವೆಯ ನುಂಗಿ ಗೋವಿಂದ ಗುರುವಿನ ಪಾದ ಗೋವಿಂದ ಗುರುವಿನ ಪಾದ ಗೋವಿಂದ ಗುರುವಿನ ಪಾದ ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ್ತ ಸಂಗಿ ಕೋಡುಗ ಕೋಳಿ ನುಂಗಿತ್ತ ಕೋಡುಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ ಕೋಡುಗನ ನಕೋಳಿ ನುಂಗಿ ಇದುವರೆಗೆ ಕೋಮು ಸೌಹಾರ್ದತೆಯ ಹರಿಕಾರ ಸಂತ ಶಿಶುನಾಳ ಶರೀಫ ರೂಪಕ ಕೇಳಿದಿರಿ ಸಹ ನಿರೂಪಣೆ ಆರ್ತಿ ದೇವ ಶಿಖಾಮಣಿ ಭಾಗವಹಿಸಿದ ಕಲಾವಿದರು ಡಾ ಅನಿಲ್ ಮೈತ್ರಿ ಹೇಮಂತ್ ಲಮಾಣಿ ರೂಪಕವನ್ನು ರಚಿಸಿ ಹಾಡುಗಳನ್ನು ಹಾಡಿ ಪ್ರಸ್ತುತ ಪಡಿಸಿದವರು ಡಾ ಸದಾಶಿವ ಮರ್ಜಿ ನಿರ್ಮಾಣ ಶರಣಬಸವ ಚೋಳಿ ನೆರವು ನವೀನ್ ಮಹಾಲೆ கோடுகான கோழி தங்கி கோடுகான கோழி முஞ்சிஸ்த